ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡಲು ನಾಗರಾಜು ಆಗ್ರಹ. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಅಧ್ಯಕ್ಷ ನಾಗರಾಜು, ರಾಜ್ಯದಲ್ಲಿ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿ 2 ತಿಂಗಳು ಕಳೆದಿದೆ. ರಾಜ್ಯದಲ್ಲಿರುವ ಬಹುತೇಕ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ 70%ಕ್ಕಿಂತ ಹೆಚ್ಚು ಅತಿಥಿ ಉಪನ್ಯಾಸಕರು ಸರ್ಕಾರಿ ಕಾಲೇಜುಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಆದರೆ ಕಾಲೇಜುಗಳು ಪ್ರಾರಂಭವಾಗಿ 2 ತಿಂಗಳು ಕಳೆದರೂ ಅತಿಥಿ ಉಪನ್ಯಾಸಕರ ನೇಮಕಾತಿಯಾಗಿಲ್ಲ. ರಾಜ್ಯ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಸುಮಾರು 11,000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಹೆಚ್ಚುವರಿ ಬೋಧನಾ ಕಾರ್ಯಭಾರಕ್ಕೆ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇಲ್ಲಿಯ ಅತಿಥಿ ಉಪನ್ಯಾಸಕರ ನೇಮಕಾತಿಯಾಗಿಲ್ಲದ ಕಾರಣ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಹಿನ್ನಡೆಯಾಗಿದೆ ಹಾಗೂ ವಿದ್ಯಾರ್ಥಿಗಳು ಅತಂತ್ರ ಸ್ಥಿತಿಯಿಂದಾಗಿ ಶೈಕ್ಷಣಿಕವಾಗಿ ಹಿಂದುಳಿಯುತ್ತಿದ್ದಾರೆ. ಹೆಚ್ಚಾಗಿ ಸರ್ಕಾರಿ ಕಾಲೇಜುಗಳಲ್ಲಿ ಬಡವ, ರೈತ, ಕಾರ್ಮಿಕ, ದಲಿತ, ಹಿಂದುಳಿದ ವಿದ್ಯಾರ್ಥಿಗಳು ಹೆಚ್ಚು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ತಾಲೂಕು ಕಾರ್ಯದರ್ಶಿ ಬಾಲಾಜಿ ಚಳ್ಳಾರಿ ಮಾತನಾಡಿ, ಮಾನ್ಯ ಮುಖ್ಯಮಂತ್ರಿಗಳು ತುರ್ತಾಗಿ ಕಾಲೇಜು ಶಿಕ್ಷಣ ಇಲಾಖೆಗೆ ನಿರ್ದೇಶನ ನೀಡುವ ಮೂಲಕ ಮಧ್ಯಪ್ರವೇಶಿಸಿ ತುರ್ತಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಮಾಡಬೇಕೆಂದು ಮತ್ತು ಸೇವಾ ಅವಧಿಯನ್ನ 12 ತಿಂಗಳಿಗೆ ನೇಮಕಾತಿ ಮಾಡಬೇಕೆಂದು ಭಾರತ ವಿದ್ಯಾರ್ಥಿ ಫೆಡರೇಷನ್ ಗಂಗಾವತಿ ತಾಲೂಕು ಸಮಿತಿ ಮೂಲಕ ಆಗ್ರಹಿಸಿ ಮಾನ್ಯ ಗ್ರೇಡ್ 2 ತಹಶೀಲ್ದಾರ್ ಆದ ಮಹಂತೇಗೌಡರವರಿಗೆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರತಿಭಟನೆಯ ಮೂಲಕ ಮನವಿ ನೀಡಿ ಆಗ್ರಹಿಸಲಾಯಿತು. ಬ್ಯೂರೋ ರಿಪೋರ್ಟ್, ಕೊಪ್ಪಳ ಜಿಲ್ಲಾ ವರದಿಗಾರರು MD Ali.
ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ವರ್ಷದ 12 ತಿಂಗಳ ಅತಿಥಿ ಉಪನ್ಯಾಸಕರ ಪಾಠ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಪ್ರತಿಭಟನಾ ಸ್ಥಳಕ್ಕೆ ಅಧಿಕಾರಿಗಳು ಈ ಕೂಡಲೇ ಇಲ್ಲಿಗೆ ಬರಲೇಬೇಕು. ವಿದ್ಯಾರ್ಥಿಗಳನ್ನು ಬೀದಿ ಪಾಲು ಮಾಡತಕ್ಕಂತ ಸಿದ್ದರಾಮಯ್ಯ ಸರ್ಕಾರ ಕೇಳಲಿಕ್ಕೆ ಬಿಡುವುದಿಲ್ಲ, ಬಿಡುವುದಿಲ್ಲ, ನಿಮ್ಮನ್ನು ನಾವು ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಇಂಕಿಲಾಬ್ ಜಿಂದಾಬಾದ್.
ಕಾಲೇಜ್ ಸ್ಟಾರ್ಟ್ ಆಗಿ 2 ಮಂತ್ಸ್ ಆಯಿತು. ನಮಗಿನ್ನೂ ಕಾಲೇಜಲ್ಲಿ ಸಿಲೆಬಸ್ಸು ಮತ್ತು ನಮಗೆ ಲೆಕ್ಚರ್ಸ್ ಇನ್ನೂ ಬಂದಿಲ್ಲ.
ನಾವು ಮನೆಯಲ್ಲಿ ಹೋಗಿ ಹತ್ತಿದೀವಿ. ನಿಜ ನನ್ನ ನಾಳೆಗೂ ನಾನು ಮನೇಲಿ ಹೋಗಿ ಹತ್ತಿದೀನಿ, ಮಣ್ಣಲ್ಲೆಲ್ಲ ಹೇಳಿದೀವಿ ಈ ತರ ಲೆಕ್ಚರ್ಸ್. ನಾವು PUC ಎಲ್ಲ ಚೆನ್ನಾಗಿ ಅಲ್ಲೆಲ್ಲ ಲೆಕ್ಚರ್ಸ್ ಎಲ್ಲರೂ ಚೆನ್ನಾಗಿದ್ರು. ಇಲ್ಲಿ ಡಿಗ್ರಿ ಲೈಫ್ ಎಲ್ಲ ಹೇಗೆ ಎಂತ ಅಂತ ಏನು ಗೊತ್ತಿರ್ಲಿಲ್ಲ. ಫಸ್ಟ್ ಟೈಮು ಹೆಂಗಿರ್ತೆ ಲೆಕ್ಚರ್ಸು, ಹೆಂಗ ಏನು ಏನು ಮಾತೇ ಬರ್ತಿರ್ಲಿಲ್ಲ, ಏನು ಅಂತಾನೆ ಗೊತ್ತಾಗ್ಲಿಲ್ಲ. ಮನೇಲೆಲ್ಲ ಹತ್ತಿದೀವಿ, ನಿಜವಾಗ್ಲೂ ಹತ್ತಿದೀವಿ. ಲೆಕ್ಚರ್ಸೇ ಇಲ್ಲ, ಲೆಕ್ಚರ್ಸ್ ಎಲ್ಲ ಬೇಕು ನಮ್ಗೆಲ್ಲ. ನೋಟ್ಸ್ ನಾವು ಇಲ್ಲಿ ಎಲ್ಲ ಲೆಕ್ಚರ್ಸ್ ಇಲ್ಲ ಅಂದ್ರೂ ನಾವು ಆನ್ಲೈನ್ ಎಲ್ಲ ಹೋಗಿ ನೋಡಿದೀವಿ. ನಮಗಂತೂ ಏನು ಕ್ಲಾಸಸ್ ಏನು ಸಿಗ್ತಿಲ್ಲ, ಆನ್ಲೈನ್ ಕ್ಲಾಸ್ ಸಿಗ್ತಿಲ್ಲ. ಇಂಗ್ಲಿಷ್ನಲ್ಲಿ ನಾವೆಲ್ಲ ಇಲ್ಲಿ ಕ್ಲಾಸಸ್ ಎಲ್ಲ ಕೇಳ್ತೀವಿ, ಬಟ್ ಹಿಂದಿಯಲ್ಲಿ ಬೇರೆ ಭಾಷೆಯಲ್ಲಿ ಬರ್ತಿದಾವೆ. ನಮ್ ಕನ್ನಡ ಲ್ಯಾಂಗ್ವೇಜ್, ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ ನಮ್ಗೆ ಕ್ಲಾಸಸ್ ಸಿಗ್ತಿಲ್ಲ, ನೋಟ್ಸ್ ಕೂಡ ಸಿಗ್ತಿಲ್ಲ. ಮತ್ತೆ ಈ ತರ ಆದ್ರೆ ಹೇಗೆ ಅಂತ ಸಿದ್ದರಾಮಯ್ಯ ಅವರೇ ಸರ್, ನಮ್ಗೆ ಬೇಗ ಲೆಕ್ಚರ್ಸ್ ಎಲ್ಲ ಬೇಕು, ನಮ್ಗೆಲ್ಲ ಬೇಕು.
ಇವಾಗ ಎಷ್ಟು ತಿಂಗಳಾಯ್ತಮ್ಮ ಕಾಲೇಜ್?
ನಾವು 2 ಮಂತ್ಸ್ ಆಯ್ತು ಸರ್, ಇವಾಗ 3 ಮಂತ್ಸ್ ನಡೆಯಕತ್ತಿದೆ ಸರ್.
3 ಮಂತ್ಸ್ ಯಾರು?
ಬಂದಿದ್ದಾರೆ ಸರ್, ಒಂದೊಂದು ಸಬ್ಜೆಕ್ಟಲ್ಲಿ ಇಲ್ಲ ಸರ್,
ಯಾವ ಸಬ್ಜೆಕ್ಟ್ ಅಲ್ಲಿ ಇಲ್ಲ?
ಪರ್ಮನೆಂಟ್ ಲೆಕ್ಚರ್ಸ್ ಇಲ್ಲ ಸರ್.
ಯಾವ ಸಬ್ಜೆಕ್ಟ್ ಅಲ್ಲಿ
ಕಾಲೇಜ್ ಚೆನ್ನಾಗಿದೆ ಅಂತೇಳಿ ಹಚ್ಚಿದೀವಿ ಸರ್, ಲೆಕ್ಚರ್ಸೇ ಇಲ್ಲ sir.
ಇಲ್ಲ? ಸಬ್ಜೆಕ್ಟ್ ಯಾವ Subject ಅಲ್ಲಿ?
English sir, maths sir, CS sir, ಎಲ್ಲ ಸಬ್ಜೆಕ್ಟಲ್ಲಿ ಕೊರತೆ ಇದೆ ಸರ್. ಒಂದೊಂದು ಸಬ್ಜೆಕ್ಟಲ್ಲಿ ಒಬ್ರೊಬ್ರೇ ಇದ್ದಾರೆ ಸರ್.
ಇವಾಗ ಥರ್ಡ್ ಸೆಮ್ ಓದ್ತಿರೋದು. ಫಸ್ಟ್ ಸೆಮ್, ಸೆಕೆಂಡ್ ಸೆಮ್ ಎಲ್ಲ ಚೆನ್ನಾಗೇ ಇತ್ತು, ಎಲ್ಲ ಟೀಚರ್ಸ್ ಇದ್ರು. ಥರ್ಡ್ ಸೆಮ್ ಇಂದ ನಮ್ಗೆ ಶಿಕ್ಷಕರ ಕೊರತೆ ಇದೆ. ಬಸ್ ಸ್ಟ್ಯಾಂಡಿಗೆ ಬರೋದು, ಅರ್ಧ ತಾಸು ಬಸ್ಸಿಗೆ ವೇಟ್ ಮಾಡೋದು, ಬಸ್ಸಿಗೆ ಹತ್ತಿ ಎಲ್ಲ ಗುದ್ದಾಡಿ ಹತ್ತಿ ಕಾಲೇಜಿಗೆ ಬಂದು ಸುಮ್ ಬೆಂಚಿಗೆ ಕೂತು ಹೋಗೋದಾಗಿದೆ ನಮ್ದು. ಯಾವ ಶಿಕ್ಷಕರಿಲ್ಲ, ಪರ್ಮನೆಂಟ್ ಲೆಕ್ಚರ್ಸ್ ಅಷ್ಟೇ ಇದ್ದಾರೆ. ನಮ್ಗಿನ್ನೂ ಲೆಕ್ಚರ್ಸ್ ಬೇಕಂದು ನಿಮ್ಮಲ್ಲಿ ಮನವಿ ಮಾಡ್ತೀವಿ. ಅಲ್ಲಿಂದ ಬೇರೆ ಹಳ್ಳಿಗಳಿಂದ ಬರ್ತಿರ್ತಾರೆ ವಿದ್ಯಾರ್ಥಿಗಳು. ಸುಮ್ನೆ ಬೆಳಗ್ಗೆ ಜಲ್ದಿ ಬೇಗ ಎದ್ದು ಕಾಲೇಜಿಗೆ ಬಂದು ಬಸ್ಸಿಗೆ ವೇಟ್ ಮಾಡಿ ಸುಮ್ಮ ಬಂದು ಬೆಂಚಿಗೆ ಕೂತು ಹೋಗೋದಲ್ಲ. ನಮ್ಗ್ ಶಿಕ್ಷಕರ ಅವಶ್ಯಕತೆ ಇದೆ. ನೀವು ಶಿಕ್ಷಕರನ್ನ ಬೇಗ ಬೇಗ ನೇಮಕ ಮಾಡ್ಬೇಕು. ಹಳ್ಳಿ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ಇಂಗ್ಲಿಷ್ ಲೆಕ್ಚರ್ಸ್ ಇಲ್ಲ, ಮ್ಯಾಥ್ಸ್ ಇಲ್ಲ, ಇನ್ನು ಹಲವಾರು ಸಬ್ಜೆಕ್ಟ್ಗಳಲ್ಲಿ ಲೆಕ್ಚರ್ಸ್ ಇಲ್ಲ. ನೀವು ಆದಷ್ಟು ಬೇಗ ನಮ್ಮ ಕರೆಯನ್ನು ಸ್ಪಂದಿಸಿ ನಮಗೆ ಶಿಕ್ಷಕರನ್ನು ನೇಮಕ ಮಾಡ್ಬೇಕೆಂದು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಇವಾಗ ಈ ಹೋರಾಟ ಮಾಡಿದ್ದು
ಶಿಕ್ಷಕರು ನಮಗೆ ಅತಿಥಿ ಉಪನ್ಯಾಸ ಶಿಕ್ಷಕರಿಲ್ಲ, ಅದಕ್ಕೆ ನಮಗ್ ನೇಮಕ ಮಾಡ್ಬೇಕಂತ ಹೋರಾಟ ಮಾಡಿದ್ವಿ ಸರ್.
ಇವಾಗ ಸರ್ಕಾರಕ್ಕೆ ಏನ್ ಮನವಿ ಮಾಡ್ತಾರೆ?
ನಮ್ಗೆ ಅತಿಥಿ ಉಪನ್ಯಾಸರ ಕೊರತೆ ಇದೆ ಸರ್, ಅವ್ರನ್ನ ನಮ್ಗ್ ಜಲ್ದಿ ಬೇಗ ನೇಮಕ ಮಾಡ್ಬೇಕಂದು ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ.
PG 18ನೇ ತಾರೀಕಿಗೆ ಸ್ಟಾರ್ಟ್ ಆಗಿದ್ದಾವೆ. ಅತಿಥಿ ಉಪನ್ಯಾಸಕರು ಇನ್ನೂ ಸ್ಟಾರ್ಟ್ ಆಗಿದೆ, ಕಾಲೇಜ್ ಸ್ಟಾರ್ಟ್ ಆಗಿದೆ ಅಂತ ಗ್ರೂಪ್ ಅಲ್ಲಿ ಹಾಕ್ತಾರೆ ಹೊರತು ಇನ್ನು ಕಾಲೇಜಿಗೆ ಬಂದ್ರು ಕೂಡ ಅತಿಥಿ ಉಪನ್ಯಾಸಕರು ಕೊರತೆ ಬಹಳ ಇದೆ. ಮತ್ತೆ ಎಕ್ಸಾಮ್ ನೋಡಿದ್ರೆ ನಿಮಗೆ ಫೆಬ್ರವರಿ ಇಲ್ಲ ಮಾರ್ಚ್ ಅಲ್ಲಿ ಆಗ್ತವೆ ಅಂತ ಹೇಳ್ತಾರೆ. ಅತಿಥಿ ಉಪನ್ಯಾಸಕರು ಇಲ್ಲದೆ, ಪಾಠನೇ ಇಲ್ಲದೆ ಎಕ್ಸಾಮ್ ಹೆಂಗ್ ಮುನ್ನಡೆಸೋದು ಅಂತ ಹೇಳ್ತಾ, ಮತ್ತೆ ಅವರು ಎಕ್ಸಾಮ್ ಕೂಡಲೇ ಚಾನಲ್ ಕಟ್ಟಿ ಎಕ್ಸಾಮ್ ನಡೆಸ್ತೀವಿ ಅಂತ ಅವ್ರು ಹೇಳ್ತಾರೆ. ನಮಗೆ ಅತಿಥಿ ಉಪನ್ಯಾಸಕರು ಒಂದ್ ಸಬ್ಜೆಕ್ಟ್ ಆದ್ರೆ 8 ಸಬ್ಜೆಕ್ಟ್ ಅಲ್ಲಿ 3 ಸಬ್ಜೆಕ್ಟ್ ಆದ್ರೆ ಇನ್ನ 5 ಸಬ್ಜೆಕ್ಟ್ ಆಗದೆ ಇಲ್ಲದೆ ಎಕ್ಸಾಮ್ ಬರಿಬೇಕು ಅಂತ ಆ ತರ ಇದ್ದಾಗ ಈ ಕಾಲೇಜಲ್ಲಿ ಏನೋ ಚೆನ್ನಾಗಿದೆ ಅಂತ ಬರ್ತಾರೆ. ಅಲ್ಲಿ ಆದ್ರೂ ಕೂಡ ಎಕ್ಸಾಮ್ ಅವಾಗ ಎಕ್ಸಾಮ್ ಹೆಂಗ್ ಬರಿಬೋದು ಅಂತ ಗೊತ್ತಾಗಲ್ಲ, ಗೊಂದಲಕ್ಕೆ ಈಡಾಗ್ತಾರೆ ಹುಡುಗರು, ಸ್ಟೂಡೆಂಟ್ಗಳು. ಅವಾಗ ಈ ಅತಿಥಿ ಉಪನ್ಯಾಸರು ಅದರಲ್ಲಿ ಅಥವಾ ಅತಿಥಿ ಉಪನ್ಯಾಸಕರು ಕೂಡ ಅದ್ರ ಸಮಸ್ಯೆಗೆ ಈಡು ಮಾಡ್ತಾರೆ. ಅವರು ಬರೋದು 2 ತಿಂಗಳಾಗುತ್ತೆ. ಈ ಗೊಂದಲ ಎಕ್ಸಾಮ್ ಅಂತೂ ಗೊಂದಲದಲ್ಲಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಈಗ ಯಾವ college?
SKNJ college
ಎಲ್ಲಿ ಬರ್ತದೆ?
exam ಇಲ್ಲೇ ಬರ್ತದೆ,
ಇಲ್ಲ, ಎಲ್ಲಿ, ಯಾವ ಊರಾಗ?
ಸಾಯಿನಗರ, ಗಂಗಾವತಿ.
ಗಂಗಾವತಿ ಸಾಯಿನಗರ. ಇವಾಗ ಎಷ್ಟು ಸಬ್ಜೆಕ್ಟ್ ಇದಾವ ನಿಮ್ಗೆ?
ನಮಗೆ 8 ಇದಾವೆ.
ಎಂಟನಾಗ ಎಷ್ಟು ಲೆಕ್ಚರರ್ಸ್ ಬರಾಕತ್ತಾರ?
4 ಬರ್ತಾರೆ, ಇನ್ನ 4 ಇಲ್ಲ.
ನಾಲ್ಕಿಲ್ಲ. ಎಷ್ಟು ದಿನ ಆಯ್ತು?
18ಕ್ಕೆ ಸ್ಟಾರ್ಟ್ ಆಗಿದೆ ಸರ್ ಇದು ಕ್ಲಾಸಸ್. ಇನ್ನೂವರೆಗೆ ಆದ್ರೂ ಒಂದು ಕ್ಲಾಸ್ ಇಲ್ಲ ಸರ್.
ಒಂದು ಕ್ಲಾಸ್ ಇಲ್ಲ, ಬರೀ ನಾಲ್ಕು ಸಬ್ಜೆಕ್ಟ್ ಅಷ್ಟೇ ನಿಮಗೆ ಇದು ಮಾಡ್ಯಾರ.
ಅದೂ 4 ಕ್ಲಾಸ್ ಇನ್ನೂ ನಡೀತಾ ಇಲ್ಲ ಸರ್. ಅತಿಥಿ ಉಪನ್ಯಾಸಕರು ಹೋಗಿದಾರಲ್ಲ, ಅದೂ ಇಲ್ಲ ಸರ್ ಇನ್ನು.
ಈ ಪ್ರತಿಭಟನೆಯ ಮೂಲಕ ಭಾರತ ವಿದ್ಯಾರ್ಥಿ ಫೆಡರೇಷನ್ ಗಂಗಾವತಿ ತಾಲೂಕು ಸಮಿತಿ ಒತ್ತಾಯಿಸುವುದೇನೆಂತಂದ್ರೆ, ಪದವಿ ಕಾಲೇಜುಗಳು ಆರಂಭವಾಗಿ ಸುಮಾರು 2 ತಿಂಗಳು ಕಳೆದಿದ್ರು ಕೂಡ ಇವತ್ತು ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪಾಠ ಮಾಡಲಿಕ್ಕೆ ಉಪನ್ಯಾಸಕರ ಕೊರತೆ ತುಂಬ ಇದೆ. ಸುಮಾರು 2 ತಿಂಗಳು ಕಳೆದ್ರೂ ಕೂಡ ಇವತ್ತು ನಾವು ಗಮನಿಸ್ಬೋದು, ಇವತ್ತು ಯಾವುದೇ ರೀತಿ ವಿದ್ಯಾರ್ಥಿಗಳಿಗೆ ಸಿಲೆಬಸ್ಗಳಾಗಿಲ್ಲ, ಪಾಠಗಳಾಗಿಲ್ಲ. ಮುಂದೆ ಇನ್ನೂ 1.5 ತಿಂಗಳು ಅಥವಾ 2 ತಿಂಗಳು ಕಳೆದ್ರೆ ಎಕ್ಸಾಮ್ಗಳು ಕೂಡ ಹತ್ರ ಬರ್ತಾ ಇದ್ದಾವೆ. ಇವತ್ತು ನೋಡ್ಬೋದು ನಾವು ಇಡೀ ರಾಜ್ಯದಲ್ಲಿ ಸುಮಾರು ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ 70% ಇವತ್ತು ಉಪನ್ಯಾಸಕರುಗಳು ಎಲ್ಲರೂ ಕೂಡ ಅತಿಥಿ ಉಪನ್ಯಾಸಕರಿದ್ದಾರೆ. ಅಂದಾಜು 11,000 ಅತಿಥಿ ಉಪನ್ಯಾಸಕರು ಇವತ್ತು ಸರ್ಕಾರಿ ಕಾಲೇಜುಗಳಲ್ಲಿ ಪಾಠವನ್ನು ಮಾಡ್ತಿದ್ದಾರೆ. ಆದ್ರೆ ಇವತ್ತು ಅತಿಥಿ ಉಪನ್ಯಾಸಕರನ್ನ ಕಾಯಂ ಮಾಡ್ಕೊಳ್ಬೇಕಂತೇಳಿ ಅವರೊಂದು ಧರಣಿಯನ್ನ ಕೂತ್ಕೊಂಡಿದ್ದರ ಭಾಗವಾಗಿ ಸುಮಾರು 2 ತಿಂಗಳಾಗಿದೆ. ಇನ್ನುವರೆಗೂ ಕೂಡ ಯಾವುದೇ ಒಂದು ಸಿಲೆಬಸ್ಗಳು, ಪಾಠಗಳು ಇವತ್ತು ಕಾಯಂ ಶಿಕ್ಷಕರಿಂದ ಯಾವುದೇ ರೀತಿ ಸಿಲೆಬಸ್ಗಳು ಕೂಡ ಇವತ್ತು ಪದವಿ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಮುಂದುವರಿತಾ ಇಲ್ಲ. ಇದರ ಭಾಗವಾಗಿ ಇವತ್ತೇನು ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ಪ್ರತಿಭಟನೆಯನ್ನ ಮಾಡಿದೆ. ಇವತ್ತು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಕೇವಲ ಸಾಂಕೇತಿಕವಾಗಿ ಶಾಂತಿಯುತವಾಗಿರ್ಬೋದು. ಮುಂದೆ ಏನಾದರೂ ಈ ಕೂಡಲೇ ನೀವು ಈ ಒಂದು ಆದೇಶವನ್ನ ನೀಡಿ ಕೂಡಲೇ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಿ ವಿದ್ಯಾರ್ಥಿಗಳ ಜೀವನ ಜೊತೆ ಆಟ ಆಡುವುದನ್ನ ಕೈಬಿಟ್ಟು ಇವತ್ತು ವಿದ್ಯಾರ್ಥಿಗಳಿಗೆ ನೀವು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಮಹತ್ವವನ್ನ ಒತ್ತನ್ನ ನೀವು ನೀಡದೇ ಇದ್ರೆ ಮುಂದೆ ಭಾರತ ವಿದ್ಯಾರ್ಥಿ ಫೆಡರೇಷನ್ ವಿಧಾನಸೌಧವನ್ನ ಮುತ್ತಿಗೆ ಹಾಕುವುದರ ಮೂಲಕ ಇವತ್ತು ಹೋರಾಟ ಸಾಂಕೇತಿಕ ಇದೆ. ಮುಂದೆ ವಿಧಾನಸೌಧವನ್ನು ಮುತ್ತಿಗೆ ಹಾಕುವುದರ ಮೂಲಕ ನಾವು ಬೃಹತ್ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ಆಗ್ರಹಿಸ್ತೀವಿ.
ಇವತ್ತೇನು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ಎಫ್ಐ ತಾಲೂಕು ಸಮಿತಿಯಿಂದ ಪ್ರತಿಭಟನೆ ಮಾಡುವ ಉದ್ದೇಶ ಏನಂತಂತಂದ್ರೆ, ರಾಜ್ಯದಲ್ಲಿ ಶಾಲಾ ಕಾಲೇಜಿನಲ್ಲಿ, ಅದು ಪದವಿ ಕಾಲೇಜಿನಲ್ಲಿ, ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ಕೊರತೆ ಇದ್ದು, ಪ್ರತಿ ಸಾರಿ ನಾವು ಮನವಿಯನ್ನ ಮಾಡ್ಕೊಂಡಿದ್ವಿ ರಾಜ್ಯ ಸರ್ಕಾರಕ್ಕೆ. ಅತಿಥಿ ಉಪನ್ಯಾಸಕರ ಕೊರತೆಯಿಂದಾಗಿ ವಿದ್ಯಾರ್ಥಿಗಳ ಜೀವನ ಅತಂತ್ರ ಸ್ಥಿತಿಯಲ್ಲಾಗಿ ಅವರ ಬದುಕು ಬೀದಿಗೆ ಬರೋದು ಬೇಡ, ದಯವಿಟ್ಟು ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೋಬೇಕಂತೇಳಿ ನಾವು ಹಲವಾರು ಸಹ ಮನವಿ ಕೂಡ ಮಾಡ್ಕೊಂಡಿದ್ವಿ. ನಿನ್ನೆ ಏನು ದಿಢೀರ್ನೆ ಅತಿಥಿ ಉಪನ್ಯಾಸಕರನ್ನ ನಾವು ನೇಮಕ ಮಾಡ್ಕೊಳ್ತೀವಿ ಅಂತೇಳಿ ದಿಢೀರ್ನೆ ಒಂದು ಆದೇಶ ಏನು ಬಂದಿದೆ, ಅದು ಬಂದಿರತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ಒಂದ್ ಕಡೆ ಖುಷಿನೂ ಇದೆ, ಇನ್ನೊಂದ್ ಕಡೆ ಆತಂಕನೂ ಇದೆ. ಯಾಕೆ ಆತಂಕ ಅಂತಂದ್ರೆ, ಈಗ ಎರಡು ತಿಂಗಳಿಂದ ಅಥವಾ ಎರಡೂವರೆ ತಿಂಗಳಿಂದ ಕಾಲೇಜ್ ಸ್ಟಾರ್ಟ್ ಆಗಿ ಪಠ್ಯಪುಸ್ತಕಗಳು ಸ್ಟಾರ್ಟ್ ಆಗ್ಲಾರ್ದನೆ, ಪಾಠ ಮಾಡ್ಲಾರ್ದನೆ ಈಗ ದಿಢೀರ್ನೆ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಿ ದಿಢೀರ್ನೆ ಎಕ್ಸಾಮ್ ಅನ್ನ ವಿದ್ಯಾರ್ಥಿಗಳಿಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಾಗ ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನ ಹೇಗೆ ಪಾಸ್ ಆಗುವುದನ್ನ ಆತಂಕ ಒಂದ್ ಕಡೆ ಕೊರಗ್ತಾ ಇದೆ. ಮತ್ತೆ ಇನ್ನೊಂದು, ರಾಜ್ಯದಲ್ಲಿ 70% ನಷ್ಟು ಸರ್ಕಾರಿ ಶಾಲಾ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರು, ಶಿಕ್ಷಕರು ಇದ್ದಾರೆ. ಅವರಿಗೆ ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಬಡ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಾಗಿರೋದ್ರಿಂದ ದಯವಿಟ್ಟು ಸರ್ಕಾರ ಅಲ್ಲಿ ಆ ಶಾಲಾ ಕಾಲೇಜಿನ ಒಂದು ಆ ಶಾಲಾ ಕಾಲೇಜಿನ ಜವಾಬ್ದಾರಿಯನ್ನು ತಗೊಂಡು ಶಿಕ್ಷಣ ಮಂತ್ರಿಗಳಿಗೆ, ಶಿಕ್ಷಣ ಇಲಾಖೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಕೂಡಲೇ ವರ್ಷದ 12 ತಿಂಗಳು ಸಹ ಅತಿಥಿ ಉಪನ್ಯಾಸಕರು ಸಿಗ್ಬೇಕು. ಜೊತೆಗೆ ಅಲ್ಲಿ ಪಠ್ಯ ಪುಸ್ತಕಗಳು ಸರಿಯಾದ ರೀತಿಯಲ್ಲಿ ನಡಿಬೇಕಂತೇಳಿ ಈ ಮೂಲಕ ಎಸ್ಎಫ್ಐ ತಾಲೂಕು ಸಮಿತಿಯಿಂದ ಒತ್ತಾಯಿಸುತ್ತೇನೆ.
ಜಿಲ್ಲಾ ಕಾರ್ಯದರ್ಶಿ. ಇವತ್ತೇನು ಗಂಗಾವತಿ ತಾಲೂಕು SKNG college ವತಿಯಿಂದ ಇವತ್ತೇನು ಹೋರಾಟ ಹಮ್ಮಿಕೊಂಡಿದ್ವಿ. ಇವತ್ತು ಕಾಲೇಜಿಗೆ ಸರಿಯಾಗಿ ಉಪನ್ಯಾಸಕರಿಲ್ಲ, ಅತಿಥಿ ಉಪನ್ಯಾಸಕರಿಲ್ಲ, ಇವತ್ತು ಸರಿಯಾಗಿ ಪಾಠ ನಡೀತಿಲ್ಲ ಅನ್ನೋ ವಿಚಾರವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ವಿ. ಇವತ್ತು ಸರ್ಕಾರಗಳು ಯಾವ ರೀತಿ ವರ್ತನೆ ಮಾಡ್ತಾ ಇದಾವೆ ಅಂತಂದ್ರೆ, ಇವತ್ತು ಸರ್ಕಾರಿ ಶಾಲೆಗಳು ಕಾಲೇಜುಗಳು ಅಂದ್ರೆ ಇವತ್ತು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾವೆ. ಇವತ್ತು ಜನಪ್ರತಿನಿಧಿಗಳಿಗೆ ಸರ್ಕಾರಿ ಶಾಲಾ ಕಾಲೇಜು ಇರ್ತಕ್ಕಂಥ ವಿದ್ಯಾರ್ಥಿಗಳ ಭವಿಷ್ಯ ಇವತ್ತು ಭವಿಷ್ಯವನ್ನ ಯೋಚನೆ ಮಾಡ್ತಾ ಇಲ್ಲ. ಇವತ್ತು ಬಂಡವಾಳ ಶಾಹಿಗಳ ಪರವಾಗಿ, ಇವತ್ತು ಖಾಸಗೀಕರಣ ಪರವಾಗಿ ಇವತ್ತು ಸರ್ಕಾರಗಳು ಕೆಲಸ ಮಾಡ್ತಾ ಇದ್ದಾವೆ. ಹಾಗಾಗಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಮತ್ತು ಎಲ್ಲ ಇಲ್ಲಿರ್ತಕ್ಕಂಥ ಶಾಸಕರಿಗೆ ಎಸ್ಎಫ್ಐ ತಾಲೂಕ್ ಸಮಿತಿ ಮತ್ತು ಜಿಲ್ಲಾ ಸಮಿತಿ ಎಚ್ಚರಿಕೆ ಕೊಡೋದೆಂದ್ರೆ, ಇವತ್ತು ಎಲ್ಲಾ ಗಂಗಾವತಿ ಕೊಪ್ಪಳ ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ಕಾಲೇಜುಗಳಿಗೆ, ಎಲ್ಲಾ ಶಾಲೆಗಳಿಗೆ ಶಿಕ್ಷಕರು ಉಪನ್ಯಾಸಕರು ನೇಮಕ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಕೊಡಬೇಕು. ಕೊಡದೇ ಇದ್ರೆ ಎಸ್ಎಫ್ಐ ಜಿಲ್ಲಾ ಸಮಿತಿಯಿಂದ ನಿಮ್ಮ ನಿಮ್ಮ ಮನೆಗಳಿಗೆ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಎಸ್ಎಫ್ಐ ತಾಲೂಕು ಮತ್ತು ಜಿಲ್ಲಾ ಸಮಿತಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಬಂಧುಗಳೇ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.